ಹಲೋ, ನಮಸ್ಕಾರ, welcome back to my YouTube channel. ಈ ವಿಡಿಯೋಲಿ it is all about ಗ್ರಂಥಾ. Enjoy ಮಾಡಿ. ನೋಡಿ ಇಲ್ಲಿ ದುಬೈದು ಶೇಕು, ಇದು ಅಭಿಷೇಕು, ಇದು ದುಬೈದು ಶೇಕು. ಪುಟ್ಟು ಕುಟ್ಟಿ. ಅಯ್ಯಯ್ಯ, ಇವು ಮುಚ್ರೋ ಮುಚ್ರೋ, ಶೇಮ್ ಶೇಮು ಬಾಡಿ. ಏ ಏ ಏ ಏ ಛ ಥ ಫು ಲ. ಗ್ರಂಥ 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 ಆಯಾ ಮಚ್ಚೆ ಬ್ಲೆ ಬ್ಲೆ ಗ್ರಂಥ.
ಡಿ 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 ಹೆಂಗ್ ಹೊಡಿತಾಳ ಅವಳೆ. ಗ್ರಂಥ ಕುಕ್ಕಿ ಕುಕ್ಕಿ.
ಅಲ್ಲಿ ಹೂವ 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 ನಳಿದು ಹೂವ.
ಕುಕ್ಕಿ.
ಹೂವ ಕಿತ್ಕೊ ಹೂವ.
ಬಟ್ಟೆ ಒಣಗಾಕ್ಬೇಕು ಬಾ ಕುಕ್ಕಿ ಕುಕ್ಕಿ ಬಾ.
ಚಿಂಚು, ಇಲ್ಲಿ ಹೂವ ಹೂವ. ಚಿಂಚು, ಇಲ್ಲಿ ಹೂವ ಹೂವ ಇಲ್ಲಿ ನೋಡು. ಇಡಿ ಛಾ ಚಿಕ್ಕು ನೋಡಿದ್ಲು.
ಕುಕ್ಕಿ.
ಡಿಚಿ ಡಿಚಿ ಹೊಡಿಯೋದ. ಪುಚ್ಚಿ ಕೊಟ್ಬಿಡು ಚಿಕ್ಕಗಂತೆ, ಪುಚ್ಚಿ ಕೊಡು. ಬಾಡಿ ಬುಮ್ ಬುಮ್. How am I even so blessed to have this kid? ಒಂದೇ ಆಟ ಆಡ್ಕೋತಾ ಇದೆ. ಮಮ್ಮಿ ಇಲ್ಲಿ ಕೆಲಸ ಮಾಡ್ತಾ ಇದ್ರೆ. If I don't talk, she will be all good. If I talk, she wants me. <laughs> ಗ್ರಂಥ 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 ಗ್ರಂಥ. ರಾಮ ರಾಮ ಜಯ ಜಯ ರಾಮ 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 ಸೀತಾ ರಾಮ ತಾತ ರಾಮ ರಾಮ ಜಯ ಜಯ ರಾಮ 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 ಸೀತಾ ರಾಮ ರಾಮ ರಾಮ. ನಮ್ಮ ಚಿನ್ಕುರುಳಿ ನೋಡಿ ಏನು ಮಾಡ್ತಾ ಇದೆ.
ಈ ನಡುವೆ ಎಷ್ಟು ಆ್ಯಕ್ಟಿವ್ ಆಗ್ಬಿಟ್ಟಿದ್ದಾರೆ ಮೇಡಮು ಅಂದರೆ, ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಕೂರಲ್ಲ. ಸೊ ನನಗೆ full workout. Mamma is working out so much. ನಾನು ಒಬ್ಬಳೇ ಅಲ್ಲ, ಮನೇಲಿರೋರ್ಗೆಲ್ಲರಿಗೂ ವರ್ಕೌಟ್, ಎಲ್ಲರಿಗೂ ವೆಯ್ಟ್ ಲಾಸ್, ಎಲ್ಲರಿಗೂ ಫ್ಯಾಟ್ ಲಾಸ್, ಎಲ್ಲರಿಗೂ calories burn. We need to eat more because we are burning more calories. ಇವಾಗ ಮಗುನ ಎತ್ಕೊಳ್ಳೋಂಗಿಲ್ಲ, ಒಂದು ಕಡೆ ಕೂರ್ಸಂಗಿಲ್ಲ, ಫುಲ್ ಫ್ರೀಯಾಗಿ ಬಿಟ್ಬಿಡ್ಬೇಕು. ನಾವು ಅವರಿಂದ ಹಿಂಗಿರಬೇಕು. ನಮ್ಮ ಪುಟ್ಟು ಬಾಡಿ ನೋಡಿ, ಆಲ್ರೆಡಿ ಎಷ್ಟು ಕೂದಲು ಬಂದ್ಬಿಟ್ಟಿದೆ. ಇವತ್ತಿಗೆ ನಾವು ಸ್ಯಾಟರ್ಡೆ ಮಾಡಿಸಿದ್ದಲ್ಲ, Sunday, Monday, Tuesday, Wednesday, Thursday, ಇವತ್ತು 5ನೇ ದಿನ ಬೋರ್ಡ್ ಹೊಡಿಸಿ. ಆಗಲೇ ನೋಡಿ ಎಷ್ಟೆಷ್ಟು ಪುಟ್ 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 ಕೂದಲು ಬಂದ್ಬಿಟ್ಟಿದೆ. ಅವಳಿಗೆ ಇಲ್ಲಿ ಇಲ್ಲಿ ಕೂದಲೇ ಇಲ್ಲ. ನಾವು ಆಮೇಲೆ ನೋಡಿದ್ವಿ, ಉದ್ದ ಇತ್ತಲ್ವ ಕೂದಲು, ಸೊ ನಮಗೆ ಗೊತ್ತಾಗಿರಲಿಲ್ಲ. ಬೋರ್ಡ್ ಹೊಡೆದ್ಮೇಲೆ ಕಾಣಿಸ್ತಾ ಇದೆ ಇಲ್ಲಿ ಇಲ್ಲಿ ಎರಡು ಸೈಟ್ ಇದೆ ಅಂತ. ಬಟ್ ಬೆಳೆಯುತ್ತೆ ಇವಾಗ, ಆಲ್ರೆಡಿ ಇಷ್ಟು ಬೆಳೀತಾ ಇದೆ. ಡೈಲಿ ಎಣ್ಣೆ ಹಚ್ತಾ ಇದ್ದೀನಿ, ಕೊಕೊನಟ್ ಆಯಿಲ್ ನಾರ್ಮಲ್ ಇದು ಹಚ್ತಾ ಇದ್ದೀನಿ ಇವಾಗ. ಇದು ನಾವು ಯೂಸ್ ಮಾಡ್ತಾಯಿದ್ವಿ, ಅದನ್ನೇ ವರ್ಜಿನ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, because ಅವ್ರದ್ದು ಆಯಿಲ್ ಖಾಲಿ ಆಗೋಗಿದೆ. ಚಿಂಚು ಬಾಯಲ್ಲಿ ತಗೋ, ಇಲ್ಲಿ ಇಲ್ಲಿ ಟಡಡನ್ ಟನ್ ಟಡಡನ್. ಸೊ ಯಾ, ಸ್ನಾನದ ಮುಂಚೆ ಚೆನ್ನಾಗಿ ಎಣ್ಣೆ ಹಾಕ್ತೀನಿ, ಸ್ನಾನ ಆಗಿದ ತಕ್ಷಣ ಹಾಕ್ತೀನಿ, because ಅದು ಡ್ರೈ ಆಗಬಾರ್ದು, ಮಾಯಿಶ್ಚರೈಸ್ಡ್ ಆಗಿರ್ಬೇಕಂತ. ಆಮೇಲೆ ಸಂಜೆ ಒಂದು ಸತಿ ಹಾಕ್ತೀನಿ. ಸೊ ಒಂದು 3 ಟೈಮ್ಸ್ ತಲೆಗೆ ಎಣ್ಣೆ ಹಚ್ತಾ ಇದ್ದೀನಿ. ಆಲ್ರೆಡಿ 5 ಡೇಸ್ಗೆ ನೋಡಿ ಎಷ್ಟೊಂದು ಬೆಳೆದ್ಬಿಟ್ಟಿದೆ. ಬಾಕಂದು ಬೇಡ ಬಾ ಬಾವಾ ಬಾರೋ ಬಿತ್ತು ಚಿಂಚು ಬಾಕಂದ.
ಹೌದಾ?
ಹಾಂ, ಸ್ಕ್ವಿರಿಲ್.
ಇದೇನಾ ಸೌಂಡಾ?
ಹಾಂ Chinnamma, squirrel. Quick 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 quick.
Video ಮಾಡ್ತಾ ಇದ್ದಾರೆ ಅಂತ.
ಚಿನ್ನಮ್ಮಗೆ ಬಟ್ಟೆ ತರಿಸಿದ್ದೆ, because ಎಲ್ಲ ಫುಲ್ ಸ್ಲೀವ್ಸ್ ತಂದ್ಬಿಟ್ಟಿದ್ದೆ. ಇವಾಗ ಸೆಕೆ ಅಲ್ವಾ ಪಾಪ, ಅದಕ್ಕೆ ಸ್ವಲ್ಪ ಚಡ್ಡಿ ಫ್ರಾಕು ಈ ಥರ ತರಿಸಿದ್ದೆ. ಇದು ಒಂದು ಮಾತ್ರ ಹೊರಗಡೆ ಹೋಗೋಕ್ಕೆ ಅಂತ ತರಿಸ್ದೆ, ಚೆನ್ನಾಗಿದೆ. ಅವಳಿಗೆ ಅವಳ ಹತ್ರ ಇದೇ ಥರ ಒಂದು ರಾಂಪರ್ ಇದೆ, ಅದು ಸಕ್ಕದಾಗಿ ಕಾಣುತ್ತೆ, ಅದಕ್ಕೆ ತರಿಸ್ದೆ. ವೈಟ್ ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿದೆಯಾ ಇದು? ಕಾಟನ್ ಎಲ್ಲಾರ ಈಚೆ ಹೋಗೋಕ್ಕಿರ್ಲಿ ಅಂತ ಇದೊಂದು ತರಿಸ್ದೆ. ಆಮೇಲೆ ಇದು ಚಡ್ಡಿ.
ನೋಡಿ ಚಡ್ಡಿ ಬಂದೆ, ಚಡ್ಡಿ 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 ಗಂಡ ಚಡ್ಡಿ, ಚಡ್ಡಿ ನೋಡಿ ಚಡ್ಡಿ, ಚಡ್ಡಿ ನೋಡಿ ಚಡ್ಡಿ.
ಇಲ್ಲಿ ಚಿನ್ನಮ್ಮ ಚಡ್ಡಿ ನಿಂದು. ಇದು ಚಡ್ಡಿ, ಆಮೇಲೆ ಇದು ಟಾಪ್. ಇದ್ರ ಮೇಲೆ ಗುಡ್ ವೈಬ್ಸ್ ಓನ್ಲಿ ಅಂತ ಇದೆ. ಕಾಟನ್, ಇದೆಲ್ಲ ಬೇಬಿ ಹಗ್ಗಿಂದ. ಆ ಬ್ರ್ಯಾಂಡ್ ಆಕ್ಚುಲಿ ಕಾಟನ್ ವೇರ್ ತುಂಬಾ ಚೆನ್ನಾಗಿದೆ, ಬೇಕಾದ್ರೆ ಆರ್ಡರ್ ಮಾಡಿ.
ಇದು ಬೇಬಿ ಹಗ್ ಅಲ್ವಾ? ಟ್ಯಾಂಗೋ ಅಂತ ಇದೆ. ಇದೊಂದು ಬೇರೆ ಬ್ರ್ಯಾಂಡ್, ಕರೆಕ್ಟ್. ಇದು ಚಡ್ಡಿ.
ನೋಡವ ಚಡ್ಡಿ ನಿಂದು.
ಸಿನಿಮಾ ನೀನಿದು unicorn. Time to be a unicorn.
ನಾನು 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 ನಾನು
ಇದೊಂದು, ಆಮೇಲೆ ಇದು ಟಾಪ್. ಇನ್ನು ಬರಬೇಕು, ಇನ್ನು 4 ಫ್ರಾಕು ಮತ್ತೆ ಅಲ್ಲ 3 ಫ್ರಾಕು ಅಲ್ಲ, ಇನ್ನೇನು ಬರಬೇಕು? ಇನ್ನು 3 ಫ್ರಾಕು 2 ಚಡ್ಡಿ ಸೆಟ್ ಬರಬೇಕು. 14 ಇದ್ನಾಲ್ಕು ಹಾಕಿದ್ದೆ. ಚೆನ್ನಾಗಿದ್ಯಾ? ಹೊಡಿತ್ಯಾ ಟಕ್ಕಿಲ್ಲ ಶಾರ್ಟ್ಸು?
ಹೊಡಿತೀನಿ ತಿನ್ನಮ್ಮ.
ಚಿನ್ನಮ್ಮ ಶಾರ್ಟ್ಸ್ ಬೇಕಾ?
ಏನಪ್ಪ ಒಂಚೂರು ಕಹಿ ಇಲ್ಲ ಇದಕ್ಕೆ, ಹುಳಿ ಆಯ್ತಾ ಇಲ್ವಾ?
ಹುಳಿ ಇಷ್ಟ ಏನ?
ಹ್ಞೂ ತಿನ್ನವ. ಇಲ್ಲ ಇಲ್ಲ ಆಯ್ತು ಹುಳಿ ತೊಳವೆ ತಿನ್ನೋ. ಆಗಿದೆ ಆಗಿದೆ. ಹೆಂಗ್ ತಿಂತಿದ್ಯಾ?
ಯಪ್ಪಾ ಎಸ್ ಬಡಿ ಬನ್ನಿ ಮಮ್ಮಮ್ ಕೊಡ್ತೀನಿ ಬನ್ನಿ. ಸರಿ ಹಿಂಗನ್ ಬನ್ನಿ ಬನ್ನಿ ಮಮ್ಮಮ್ ಕೊಡ್ತೀವಿ ಹೇಳಂಗೆ. ಬನ್ನಿ ಮಮ್ಮಮ್ ಕೊಡ್ತೀವಿ ಬನ್ನಿ ಮಮ್ಮಮ್ ಮಮ್ಮಮ್. ಅಯ್ಯೋ I love you. ಅಬ್ಬ ಚಿಂಚ ಬೋಡಿ ಚಿಂಚ ಮಮ್ಮಮ್
ಅಲ್ಲಿ ಅಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲಿಂದನೋ ಬರ್ತಾನೆ ಅಂದ್ರೆ ಚಿನ್ನ ಇಲ್ಲಿ. ಎಷ್ಟು ಹತ್ರದಲ್ಲಿ ಹೋಯ್ತು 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 ಹೋಯ್ತು.
ಬಾ. ಜೈ ನಗುತ್ತೆ. ಬಾ ಬಾ ಕುಚಿ ಕುಚಿ.
ಪೂಜಾ ಪೂಜಾ
ಹ್ಮ್ ಚಿಂಚು ಬುಮ್ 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 ಬುಮ್. ಹಿಡ್ಕೋ ಚಿಂಚು, ಹ್ಯಾಂಗ್ ಮಾಡು.
ಆಗಲ್ಲ, ದಪ್ಪ ಇದೆ ಬಾರ. ಹ್ಞೂ
ಅಯ್ಯೋ ತಿರುಗ್ತಾ ಇದೆ.
ಎತ್ಕೊಂಡು ನಿಂತ್ಕೋಬೇಕು. ಸೊ ತುಂಬ ಜನ ಹೇಳ್ತಾ ಇದ್ರು ಡೈಪರ್ಸ್ ಓವರ್ ನೈಟ್ ಹಾಕಬೇಡಿ ಅಂತ. ನಾನು ಒಂದು ಸ್ವಲ್ಪ ದಿನ ಆ್ಯಕ್ಚುಲಿ ಡೈಪರೇ ಹಾಕ್ತಾ ಇರಲಿಲ್ಲ. ಬರೀ ಇದು ಬರುತ್ತಲ್ಲ, ಏನಂತಾರೆ ಅದಕ್ಕೆ, ವಾಟರ್ ಅಬ್ಸಾರ್ಪ್ಷನ್ದು ಡೈಪರ್ ಚೇಂಜಿಂಗ್ ಮ್ಯಾಟ್ಸ್ ಬರುತ್ತಲ್ವಾ, ಅದನ್ನೇ ನೈಟ್ ಹೊತ್ತು ಹಾಕ್ತಾ ಇದ್ದೆ. ಬಟ್ ಅವಳು ನೈಟು ಜಾಸ್ತಿ ಆಬ್ವಿಯಸ್ಲಿ ಮಕ್ಕಳು ಸುಸ್ಸು ಜಾಸ್ತಿ ಮಾಡ್ತಾರಲ್ಲ ಬರೀ ಹಾಲಲ್ಲೇ ಇರೋದ್ರಿಂದ, ಸೊ ಅವಳು ತುಂಬ ಒದ್ದಾಡ್ತಾಳೆ ಬೇರೆ, ಹಾಗಾಗಿ ಅದು ವರ್ಕೌಟ್ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಸೂಪರ್ ಬಾಟಮ್ಸ್ ತರಿಸಿದ್ದೀನಿ. ಆ್ಯಂಡ್ ಬೆಳಗ್ಗೆ ಎಲ್ಲ ನಾವು ಡೈಪರ್ ಫ್ರೀ ಟೈಮ್ ಹಾಗೆ ಬಿಟ್ಬಿಡ್ತಾ ಇದ್ವಿ. ಇವಾಗ ದೊಡ್ಡೋಳಾಗಿದ್ದಾಳಲ್ವ, ಸ್ವಲ್ಪ ಎದ್ದು ಅಂದರೆ ಅವಳೇ ಕ್ರಾಲ್ ಮಾಡ್ತಾಳೆ, ಓಡಾಡ್ತಾಳೆ ಎಲ್ಲ. ಸೊ ಹಾಗಾಗಿ ಸೂಪರ್ ಬಾಟಮ್ಸ್ ಎಷ್ಟೊಂದು ಜನ ಒಳ್ಳೊಳ್ಳೆ ರಿವ್ಯೂ ಇರೋದು ಕೇಳಿದ್ದೆ. ಸೊ ಇದೆರಡು ಆರ್ಡರ್ ಮಾಡಿದ್ದೆ. ಎರಡೇ ಎರಡು ಅಂದರೆ ಸೆಟ್ ಆಫ್ 6 ಎಲ್ಲ ಇದೆ. ನಾನು ಸೆಟ್ ಆಫ್ 2 ಆರ್ಡರ್ ಮಾಡಿದ್ದೆ. ಇದು ರೀಯೂಸಬಲ್ ಡೈಪರ್ಸ್ ಥರ ಆ್ಯಂಡ್ ಬಟ್ಟೆದು, ಸೊ ಯಾವುದೇ ಥರದ ಪ್ರಾಬ್ಲಮ್ ಮಕ್ಳಿಗಾಗಲ್ಲ. ಆ್ಯಂಡ್ ಏನು 3 months to 3 years ತನಕ ಏನೋ ಯೂಸ್ ಮಾಡ್ಬೋದು ಅಂತ ಕೊಟ್ಟಿದ್ರು. ಇಲ್ಲಿ ನೋಡಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಇದಿದೆ ಬಟನ್ಸು. ಸೊ ಮಕ್ಳದ್ದು ಇದಕ್ಕೆ ಯೂಸ್ ಮಾಡ್ಕೊಳ್ಳೋದು. ಅಂದರೆ ಮುಂಚೆ ಲಂಗೋಟ್ ಯೂಸ್ ಮಾಡ್ತಾಯಿದ್ರಲ್ಲ ಹಾಗೆ ನೋಡಿ ಈ ಥರ ಇರುತ್ತೆ. ಇದನ್ನು ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಹಾಕ್ಬಿಟ್ಟು ಡೈಪರ್ ಹಾಕೋದು ತಾನೇ. ಹಾಂ, ಇಲ್ಲಿ ಕ್ಲ್ಯಾಂಪ್ ಮಾಡೋದು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ how do I show ನೋಡಿ, ಇಲ್ಲಿದೆ ಇಲ್ಲಿದೆ, ಇದೆರಡಕ್ಕೂ ಹಿಂಗೆ ಬಟನ್ ಹಾಕಿ ಅದು ಹಾಗೆ ಇರುತ್ತೆ. ಆ್ಯಂಡ್ ಈ ಥರದ್ದು ಆರ್ಡರ್ ಮಾಡಿದ್ದೀನಿ. ಈ ಥರದ್ದು ಸೆಟ್ ಆಫ್ 6 ಏನೋ ಇತ್ತು, ಅದನ್ನು ಆರ್ಡರ್ ಮಾಡಿದ್ದೀನಿ. ಸೊ ಇದನ್ನು ವಾಶ್ಗೆ ಹಾಕಿದ್ರೆ ಅದನ್ನು ಯೂಸ್ ಮಾಡ್ಬೋದು ಥರ. ಇದು ಎಷ್ಟು ಸುಸ್ಸು ಹಿಡಿದಿಟ್ಕೊಳ್ಳುತ್ತೆ ಅಂತ, ಎಷ್ಟು ಹಿಡಿದಿಟ್ಕೊಳ್ಳೋದು ಗೊತ್ತಿಲ್ಲ, ಒಟ್ನಲ್ಲಿ ಹಿಡಿದಿಟ್ಕೊಳ್ಳುತ್ತೆ. ಬಟ್ ಕಕ್ಕ ಎಲ್ಲ ಮಾಡ್ತು ಅಂದರೆ ನೈಟ್ ಎನಿವೇಸ್ ಮಾಡಲ್ಲ ಅವಳು, ಕಕ್ಕ ಮಾಡ್ತು ಅಂದರೆ ವಾಶ್ಗೆ ಹಾಕಬೇಕು. ಸೊ ಹಾಗೆ ಇವಾಗ ಹಾಕ್ತೀನಿ. ಇವಾಗ ಕಕ್ಕ ಮಾಡಿದ್ಲು, ಸೊ ತೆಗ್ದೆ, ಅದಕ್ಕೆ ತಂದಿದ್ದೀನಿ. ಬಟ್ ವಾಶ್ಗೆ ಹಾಕ್ಬಿಟ್ಟು ಒಂದ್ಸತಿ ಆಮೇಲೆ ಹಾಕೋಣ. ಇದೊಂದಿದೆ, ಇದೊಂದಿದೆ.
ಹಬ್ಬಾನು ಹಬ್ಬಾನು ಹಬ್ಬಾನವ ಹೋಗ್ಬಿಡುತ್ತೆ ಹಬ್ಬಾನವ.
ಕರಿ ಅಂಬ, ಕರಿ ಅಂಬಾ, ಬಾ ಬಾನ್ ಬಾನ್ ನಮ್ಮ ಮನೆಗೆ ಬಾನ್.
ಎಷ್ಟಿಷ್ಟ ನೋಡು ಆನಿಮಲ್ಸ್ ಅಂದ್ರೆ ಇದಕ್ಕೆ. ಬರ್ಡ್ಸ್.
ಬರ್ಡ್ಸು ಇದು.
ನೀನು ಕೂಗವ ಅಂಬಾನ್.
ಎಲ್ಲ ಹೋಯ್ತಾ ಅಂಬ? ಬಾನ್ ನಮ್ಮ ಮನೆಗೆ ಬಾನ್. ಸೊ ನಮ್ಮ ಚಿನ್ನಿ ಪಾಪಾಗೆ ಬರ್ಡ್ಸ್ ಅಂದರೆ ಸಕ್ಕತ್ ಇಷ್ಟ. ಸೊ ಡೈಲಿ ಸಂಜೆ ನಾವು ಅವಳ ನಿದ್ದೆ ಆದಮೇಲೆ ಹಿಂಗೆ ಕರ್ಕೊಂಡು ಬಂದು ಫುಲ್ ಟಾಪ್ಗೆ ಬರ್ಡ್ಸ್ ತೋರಿಸೋದು. ಪ್ಯಾರೆಟ್ಸ್ ಎಲ್ಲ ಇವಾಗ ಆ ಕಡೆಯಿಂದ ಈ ಕಡೆ ಹೋಗ್ತಾ ಇರುತ್ತೆ. So she'll be very happy. She's an animal lover. ಹಸು ಇರ್ಬೋದು, ನಾಯಿ ಇರ್ಬೋದು, ಬಟರ್ಫ್ಲೈ. ಆಮೇಲೆ ಇಲ್ಲಿ ನೈಟ್ ಹೊತ್ತು ನಮ್ಮ ಮನೆ ಮುಂದೆ ಮರ ಇದೆ, ಅಲ್ಲಿ ಬ್ಯಾಟ್ಸ್ ಬರುತ್ತೆ ಸಿಕ್ಕಾಪಟ್ಟೆ. ಬ್ಯಾಟ್ಸು, ಸ್ಕ್ವಿರಲ್ಸು, ಬರ್ಡ್ಸ್ ಬಂತು, ಬಂತು, ಬಂತು. ಎಷ್ಟೊಂದು ಬರ್ಡ್ಸು ಇಲ್ಲಿ ಬಂತು. ಪಿಚಿ, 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 ಪಿಚಿ ಅಂತಲ್ಲ ನೋಡಲ್ಲಿ, ಇನ್ನೂ ಹೋಗ್ತಾ ಇದೆ ನೋಡಲ್ಲಿ ಎಷ್ಟೊಂದು ಬರ್ಡ್ಸ್. ಅಲ್ಲಿ ಚುಂಚು ಬರ್ಡ್ಸ್. ಕಿಚಿ ಪಿಚಿ ಕಿಚಿ ಪಿಚಿ ಕಿಚಿ ಪಿಚಿ ಕಿಚಿ ಪಿಚಿ. ಓ ಡಿಶ್ಕೆ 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 ಡಿಶ್ಕೆ. ಆಲ್ಸೋ ಇವತ್ತು ನಮ್ಮ ಚಿಂಚಮ್ಮದು 9 months birthday. Happy birthday to you, happy birthday to you, happy 9 months birthday to you, happy birthday. Chinchu ಮಮ್ಮಗೆ ಬೇಕು ಪುಚ್ಚಿ ಕೊಡವ. Thank you. I love you, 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 I love you.
ಎತ್ತು ನಡಿ ಹೋಗೋಣ ನಡಿ.
ಬಾ ಬಾ, ಬೇಗ ಬಾ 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 ಪಚೊಳ್ಳೋಣ ಬಾ, ಟೈಮ್ ಆಯ್ತು, ಬಾ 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 ಬಾ.
Catch, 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 catch. ಅಯ್ಯೋ catch, catch, catch. Catch, catch, catch. Catch out, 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 out.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ವಿಡಿಯೋ ಕಾಣ್ತಾನೆ ಇಲ್ಲ ಅದು. ಆ ಕಡೆ ಆ ಕಡೆ ಕರ್ಕೊ.
ಓಡು ಓಡು.
ಒಂದು ಪುಚ್ಚಿ ಕೊಡು, ಕರ್ಕೊಂಡು ಹೋಗ್ತೀನಿ ಬಾ.
ಅದಕ್ಕೊಂದು ಪಾಪ ಇದಾಗ್ಬಿಟ್ಟೈತೆ.
ಒಂದು ಪುಚ್ಚಿ ಕೊಡು.
ಕೊಡು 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 ಮಗಿಗೆ.
ಪುಚ್ಚಿ ಕೊಡು, ಪುಚ್ಚಿ ಕೊಡು, ಪುಚ್ಚಿ ಕೊಡು, ಹೋಯ್ತೀನಿ.
ನನ್ನ ಯಾಕ ನೋಡ್ತಾ ಐತೆ?
ಪುಚ್ಚಿ ಕೊಡು, ಹೋಗೋಣ. ಚಿನ್ನ, ಪುಚ್ಚಿ ಕೊಡು.
ನನ್ನ ಮಗ
ಫೋನ್ ಸೇಮ್ ಅವ್ರ ಅಪ್ಪನ ಬುದ್ಧಿನೇ.
ಸಾಲ ತಗೊಂಡಿ ಅದಕ್ಕೆ ಅಂದ್ರೆ ಚಿನ್ನಮ್ಮ ಟಾಟಾ.
ಹಿಂಗ್ ತಪ್ಕೊಬಿಡೋದು ಬಿಡ್ಬಾ.
ಆ, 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 ಆ.
ಅಂಬ ಅಂತ ನೋಡಲ್ಲಿ ನಳಿ ಕರೀತಾ. ಅಂಬ ಬಂದಿದ್ಯಂತ, ಅಂಬ ಅಂಬೋ ಬಂದಿದ್ಯಂತೆ ನೋಡೋಗು.
ಅಂಬಾ
ಅಲ್ಲಿ ಕೆಳಗಡೆ ಕೆಳಗಡೆ ಚಿನ್ನ, ಕೆಳಗಡೆ ಕೆಳಗಡೆ.
ದಿಚ್ಚಿ ದಿಚ್ಚಿ.
ಅವಳಿಗೆ ಗೊತ್ತಾಗ್ತಾ ಇಲ್ಲ ಅಂತ.
ಇಲ್ಲಿ ಕೆಳಗಡೆ.
ಇಲ್ಲ ಇಲ್ಲಿ ತಳಗಡೆ ಇದೀನಿ.
ಚಿನ್ನ, ಅಲ್ಲಿ ಕೆಳಗಡೆ.
ಅವಳು ಬಾಬಣ್ಣ ನೋಡ್ತಾಳು.
ಇಲ್ಲಿ ಇಲ್ಲಿ.
I Dichi, I darling, Dichi darling.
ಕೆಳಗಡೆ.
ಬಡಿ ಯಾರಿದ್ದಾರೆ ಬುಡಿ ಅಲ್ಲಿ?
ಓಯ್.
ನಳಿದಾರ ಬುಡಿ, ನಳಿನಾ? ಅಂಬಾ ಅನ್ಬಿಡು ನಳಿಗೆ.
ನೀನ್ ಬಿಡಿ ಹೋಗು.
ಏನಂದೆ? ಏನ್ ಹೇಳ್ಕೊಟ್ಟೆ ಮಗಿಗೆ? ಬಾ ಇಲ್ಲಿ, ಈ ಕಡೆ ಬಾರೋ.
ನಮ್ಮ
ಅಂಬಾ ಅಂಬಾ ಹೇಳಬಾ ಚಿಂಚು. ಅಂಬಾ ಅಂಬೋ ಚಿಂಚು, ಬರ್ಡ್ಸ್ ಬರ್ಡ್ಸ್ ಕರೀತಾ ಇದೆ ಚಿಂಚುನಾ.
ನೋಡಿ ಇವಾಗ ಬರ್ಡ್ಸ್ ಎಲ್ಲಪ್ಪ.
ಎಲ್ಲಿದೆ ಬರ್ಡ್ಸ್?
ಬರ್ಡ್ಸ್ ಎಲ್ಲಿ ತೋರಿಸು, ಹೋಗೋಣ. Very good.
Birds. ನಾಳೆ is cleaning for tomorrow.
ಸುಮ್ಮನೆ.
Ugadi ಹಬ್ಬ ಜೋರ ನಳಿಯವರೇ? ಯುಗಾದಿ ಹಬ್ಬ ಜೋರ ಅಂದೆ.
ಜೋರಿ ಯಾರು ಮಾತಾಡ್ತಾ ಇರೋದು?
ನಾನೇ.
ಏ ಸುಮ್ಮನಿರವ ನೀನು, ಕ್ಲೀನ್ ಮಾಡಿ ಸಾಕಾಯ್ತೈತಿ.
ಮಾಡಿ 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 ಮಾಡಿ, ಚಂದ ಮಾಡಿ ಆಯ್ತಾ? ಮತ್ತೆ ಹೇಳಿ.
ನನ್ನ ಬಾಬಣ್ಣಂಗೆ ಬೆಳಿಗ್ಗೆ ಸ್ನಾನ ಮಾಡಿಸ್ತೀನಲ್ಲ, ಒಂದು 5:30 ಮೇಲೆ ಚಳಿ ಇರುತ್ತೆ ಅಂತ ಬಿಸಿನೀರು ಹಾಕೋದಪ್ಪ ನನ್ನ ಬಾಬಣ್ಣಂಗೆ.
ಎಷ್ಟೊತ್ತಿಗೆ?
ಕೆಟಲಲ್ಲಿ ಕಾಯಿಸ್ಕೊಂಡು ಸ್ನಾನ ಮಾಡಿಸೋದು ಅದಕ್ಕೆ.
ಪಪ್ಪ ಹೆಂಗೆ ಚಿನ್ನಮ್ಮ ನಳಿ.
ನೋಡು ಡಿಚಿ, ನನ್ನ ಬಾಬಣ್ಣಂಗೆ ಬಿಸಿನೀರು ಹಾಕೋದು ನಿಜ. ನಾನು ಯಾವಾಗ್ಲಿಂದ ನಾನು ಬಿಸಿನೀರು ಹಾಕೋದು ಬಾಬಣ್ಣಂಗೆ.
ಫಸ್ಟ್ ಟೈಮ್ ಕೇಳಿದ್ ನಾನು ಇದನ್ನ. ಹಿಂಗೂ ಹೀಗೂ ಉಂಟೆ ಚಿನ್ನಮ್ಮ.
ಇನ್ನೇನು Arpita, ಅದಕ್ಕೆ ಚಳಿ ಆಗಲ್ವಾ ಪಾಪ?
ಅಡಿಚಿ ಹೋಗಿ ಅಳದ್ಬಿಟ್ಟು ಆಮೇಲೆ ಸುಮ್ಮನಿರವು.
ಶಾಮು ಬೇಡ ಕೊಡು, ಕಷ್ಟಪಟ್ಬಿಟ್ಟಿದ್ದೀನಿ ಸಾಮು, ಬರ್ಲೇ ಬೇಡ ನೀನು ಸುಮ್ಮನೆ.
ಆ ಆ ಅದೊಂದು ಮಾತು.
ಅಕ್ಕ ನೋಡಲ್ ವಿಡಿಯೋ ಮಾಡ್ಕೊಂತ ಇರೋದು.
ಆ
ಸಾಕು ಸಾಕು, ಏ ಸುಮ್ಮನೆ ಮಮ್ಮಿ.
ಆ ಆ ಆ ಆ
ಸಾಕು ಸಾಕು ಕಣವ, ಸಾಕು ಕಣವ.
ಆ ಆ.
ಅಮ್ಮ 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 ಸಾಕು, ಅಮ್ಮ ಸಾಕು ಸಾಕು ಸಾಕು. ಅಯ್ಯೋ ಅಯ್ಯೋ, ಖುಷಿ ಆಯ್ತು, ಖುಷಿ ಆಯ್ತು.
ಗಂಟ್ಲು ನೋವು ಬಂದಿರ್ಬೇಕು ಬಹುಶಃ, ಅದಕ್ಕೆ. ದನು ಬಡಿಲ್ಲ. ಹೇ ದನು, ಬಡಿ ನೀನು.
ಪುಚ್ಚಿ ಕೊಟ್ಬಿಡಪ್ಪ, ಪುಚ್ಚಿ ಕೊಡು ಚಿಕ್ಕುಗೆ, ಪುಚ್ಚಿ ಕೊಡು.
ಅಯ್ಯೋ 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 ಅಯ್ಯೋ, ಬಂಗಾರ ಜಗ್ಗಣಿ ಹೆಂಗ್ ಕೊಡ್ತದೆ ಪುಚ್ಚಿ. ನನಗೊಂದು ಪುಚ್ಚಿ ಕೊಡವ, ನನ್ಗೊಂದು.
ಏಯ್, ಹುಚ್ಚಿ ಕೊಟ್ಟ ನೀನ್ ನನ್ನ ಒದ್ದೆ ಮಾಡ್ದ.
ಅವ ನನ್ಗೊಂದು ಪುಚ್ಚಿ ಕೊಡವ, ನಂಗೊಂದು ಬೋಡಿ. ಯಪ್ಪ ಕಿರ್ಚಿ. ಆ, ಕಮಾನ್ ದಿಚಿ. ಆ ಆ, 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 ಬೈ. ಆ. ಆ, ಆ, ಆ.
ಕಿಂಚು.